Vitthal Rukumai ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಚೇತನ್ ಕುಮಾರ್ ಪುರುಷ, ಇಪ್ಪತ್ತೇಳು ಆಗಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತೊಂದು ಒಂಬತ್ತು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ ಬೆಂಗಳೂರಲ್ಲಿ ಜನನ. ಪೂರ್ವ ಭಾದ್ರಪದ ನಕ್ಷತ್ರ, ಮೀನರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಕನ್ಯಾ ಧೃತಿ ಯೋಗ. ಯಾವ ಯೋಗ? ಧೃತಿ ಯೋಗ. ದಯವಿಟ್ಟು ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಭಾರಿ ಕೆಟ್ಟ ಯೋಗ ಇದು. ಹೌದು, ತಾವು ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡಿಕೊಳ್ಳೇಬೇಕು. ಹೌದು, ಗೋಮುಖ ಪ್ರಸವ ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಂಡಿದ್ದೆ ಕರೆ ಆದರೆ ನಿಮ್ಮದು ಯೋಗ ಚೇಂಜ್ ಆಗುತ್ತೆ. ಆ ಧೃತಿ ಯೋಗದಿಂದ ಬರುವಂಥ ಅಶುಭ ಫಲಗಳು ಸಹ ಚೇಂಜಸ್ ಆಗ್ತವೆ. ಇಲ್ಲ ಅಂದರೆ ಅನ್ನೆಸೆಸರಿ ನೀವು ತೊಂದರೆಗೀಡಾಗ್ತೀರಾ. ದಯವಿಟ್ಟು ಮಾಡ್ಕೊಳ್ಳಿ, ಗೋಮುಖ ಪ್ರಸವ ಪೂಜೆ ನೀವು ಮಾಡಿಕೊಳ್ಳೇಬೇಕು. ಹೌದು, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಯೋಗ. ಏನ್ರಿ ಜಾತಕ ಇಷ್ಟು ಕೆಟ್ಟಿದೆ? ಬಹಳ ಕೆಟ್ಟಿದೆ ಜಾತಕ. ಹೇಳಕ್ಕೆ ಒಂದೊಂದ್ಸಲ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಅಸ್ತಂಗತ ಗುರು, ಅಸ್ತಂಗತ ಬುಧ, ಅಸ್ತಂಗತ ಶುಕ್ರ, ನೀಚ ರಾಹು, ನೀಚ ಕೇತು. ಏನಿದೆ ಹೇಳಕ್ಕೆ ಜಾತಕದಲ್ಲಿ? ನೀಚ ರಾಹು, ನೀಚ ಕೇತು. ಸಿಟ್ಟು. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ, ಎರಡು ಧನೇಶ, ಹನ್ನೊಂದು ಲಾಭೇಶ, ಒಂದು ಐದು ಒಂಬತ್ತು ತ್ರಿಕೋಣ, ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು, ಮೂರು ಫಿಫ್ಟಿ ಫಿಫ್ಟಿ, ಹಾಗಾದರೆ ಕನ್ಯಾ ಇದು ಕನ್ಯಾ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಗುರು, ನಾಲ್ಕನೇದು ಶನಿ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹುಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಏನ್ ಜಾತಕ ಹೇಳಿ ಹೇಳಿ ನಮ್ಮ ಬುಧ, ಸೂರ್ಯ, ಶುಕ್ರ, ಗುರು ಎಲ್ಲ ಯೋಗಕಾರಕ ಗ್ರಹಗಳು ಹನ್ನೆರಡನೇ ಭಾವದಲ್ಲಿದ್ದಾವೆ. ನಾನು ಏನು ಜಾತಕ ಹೇಳಿ ನಮ್ಮದು, ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಲಿ ಹೇಳಿ ನೀವೇ. ಸೂರ್ಯ, ಬುಧ, ಶುಕ್ರ, ಗುರು, ಒಂದೇ ಒಂದು ಶನಿ ತನ್ನ ಸ್ವಂತ ಮನೆಯಲ್ಲಿದ್ದಾನೆ, ಅದು ವಕ್ರಿಯನಾಗಿ. ಕುಜ ಒಂದನೇ ಮನೆಯಲ್ಲಿ, ಯಾರು? ಎಂಟನೇ ಭಾವದ ಸ್ವಾಮಿ. ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಪ್ಲಸ್ ಮಾಂಗಲ್ಯ ದೋಷ. ನೀವು ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಮದುವೆ ಆದರೆ ಮಾತ್ರ ನಿಮ್ಮ ಜೀವನ, ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಡೈವರ್ಸು, ಇಲ್ಲ ಲೇಟ್ ಮದುವೆ, ಇಲ್ಲ ಮದುವೆನೇ ಆಗದೆ ಹೋಗ್ಬೋದು. ಚೇತನ್ ಕುಮಾರ್ ಅವರೇ, ಹಾ, ಒಂದು ಮದುವೆ ಆಗದೇನೆ ಹೋಗ್ಬೋದು, ಇಲ್ಲ ಡಿಲೇ ಆಗ್ಬೋದು, ಇಲ್ಲ ವಿಪರೀತ ವೈಮನಸ್ಸು ಬರ್ಬೋದು, ಏನು ಬೇಕಾದಾಗ್ಬೋದು. ನೀವು ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಮದುವೆನೇ ಆಗಬೇಕು. ಆದರೆ ಕಷ್ಟಗಳು ತಪ್ಪಿದ್ದಲ್ಲ ನಿಮಗೆ. ಮಾಂಗಲ್ಯ ದೋಷ ಇರೋರಿಗೆ ಕಷ್ಟಗಳು ತಪ್ಪಿದ್ದಲ್ಲ. ಎಲ್ಲದಕ್ಕಿಂತ ಬೇಜಾರದ ಸಂಗತಿ ರಾಹು, ನೀಚ ರಾಹು.
ತಾಯಿ ಜೊತೆಗೆ ಸಂಬಂಧ ಸರಿ ಉಳಿಯೋಲ್ಲ, ಜವಾಬ್ದಾರಿತನ ಬೆಳೆಯೋದಿಲ್ಲ, ಯಾವುದೇ ವ್ಯವಹಾರ ಬಿಸ್ನೆಸ್ ಮಾಡಿದರೂ ಸಕ್ಸಸ್ ಆಗೋದಿಲ್ಲ, ನೆಮ್ಮದಿಯ ಬದುಕು ಸಿಗುವುದಿಲ್ಲ, ಸುಖಮಯ ಜೀವನ ಸಿಗುವುದಿಲ್ಲ, ಪ್ರಾಪರ್ಟಿ ನೀವು ಮಾಡೋದಿಲ್ಲ, ಮಾಡಿದರೂ ಪ್ಲೆಜ್ಜಲ್ಲಿರುತ್ತೆ, ಹೈಯರ್ ಎಜುಕೇಷನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದೇ ಬರುತ್ತೆ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಮನೆಯ ಸ್ಥಿತಿ ಬಹಳ ಕೆಟ್ಟದಾಗಿರುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಆಗಿರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳಕ್ಕಾಗಲ್ಲ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡೋಕ್ಕಾಗೋದಿಲ್ಲ. ಮೂವಬಲ್ ಇಮ್ಮೂವಬಲ್ ಪ್ರಾಪರ್ಟಿ ಅಂದರೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡಿದ್ರು ಪ್ಲೆಜ್ಜಲ್ಲಿ ಇರ್ತವೆ. ಮನೆ, ತೋಟ, ಶಾಪು, ಹೊಲ ಇವು ಖರೀದಿ ಮಾಡೋದು ಕನಸೇ ಕಾಣ್ಬೇಕು ನೀವು. ಯಾಕಂದ್ರೆ ನೀಚ ರಾಹು ನಾಲ್ಕನೇ ಮನೆಯಲ್ಲಿ the most dangerous, most dangerous. ಐದನೇ ಮನೆ ಶನಿ, ಸ್ವಂತ ಮನೆಯಲ್ಲಿ ಶನಿ ಇದ್ದಾನೆ. ಸೊ ಐದನೇ ಭಾವದ ಫಲ ನಿಮಗೆ ಏನು ಸಿಗುತ್ತೆ? ಒಳ್ಳೆ ಎಜುಕೇಷನ್ ಮಾಡ್ಕೋತೀರಾ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಾ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಾ, ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಬುದ್ಧಿ ವಿದ್ಯಾವಂತ ಮಕ್ಕಳು ಹುಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ಕೋತೀರಾ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಾ, ಸುಖ ಶಾಂತಿಯಿಂದ ಬದುಕ್ತೀರಾ, ಕಷ್ಟಗಳನ್ನು ಹೊಡೆದೋಡಿಸ್ತೀರಾ, ಸಾಧನೆಗೆ ದಾರಿ ಮಾಡ್ಕೋತೀರಾ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಾ, ಒಳ್ಳೆ ಪಬ್ಲಿಕ್ ಇಮೇಜು ಹಾಗೂ ಸುಸಂಸ್ಕೃತ ಜೀವನವನ್ನು ಮಾಡ್ತೀರಾ. ಇದು ಐದನೇ ಭಾವದ ಫಲ. ಐದನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿರೋದ್ರಿಂದ ಇದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಗೊತ್ತು ಅವ್ರಿಗೆ ಒಳ್ಳೆ ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಶನಿ ದಶೆಯಲ್ಲಿ ಮಾತ್ರ ಇದು ಸಾಧ್ಯ. ಶನಿ ದಶೆಯಲ್ಲಿ ಮಾತ್ರ ಸಾಧ್ಯ ಇದು, ಬೇರೆ ಟೈಮಲ್ಲಿ ಇಲ್ಲ. ಏಳನೇ ಮನೆಯಲ್ಲಿ ಚಂದ್ರ ವಿರೋಧಿ, ದಾಂಪತ್ಯ ಹಾಳು ಮಾಡಿಬಿಡ್ತಾನೆ.
ದಾಂಪತ್ಯ ಅಷ್ಟು ಹೇಳ್ಕೊಷ್ಟಿರುವುದಿಲ್ಲ, ದಾ ಹೆಂಡತಿಯ ಗುಣಗಳು ಹೊಂದಾಣಿಕೆ ಆಗೋದಿಲ್ಲ, ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ, ದಿನನಿತ್ಯ ಬರುವ ದುಡ್ಡು ಕರೆಕ್ಟಾಗಿ ಬರೋದಿಲ್ಲ, ಯಾವುದೇ ಪಾರ್ಟ್ನರ್ಶಿಪ್ಪು ವ್ಯವಹಾರಗಳು ನಡೆಯೋದಿಲ್ಲ, ಸೆಕ್ಷುವಲ್ ಲೈಫು ಒಂದು ಕಡಿಮೆ ಆಗ್ಬೋದು, ಇಲ್ಲ ಒಂದು ವಿಪರೀತ ಆಗ್ಬೋದು. ದಿನನಿತ್ಯದ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸುಖ ಬರುವುದು. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಲಾಭ ಆಗುತ್ತೆ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಕೆಡಿಸ್ಕೊತೀರಾ. ಕೇತು ಹತ್ತನೇ ಭಾವದ ಸ್ವಾಮಿ, ಬುಧ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಅಸ್ತಂಗತ ಆಗಿದೆ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ಕೆಲಸದಲ್ಲಿ ಗೆಳ ಗೆಲುವು ಕಾಣಲ್ಲ, ತಂದೆಯ ಜೊತೆಗೆ ಸಂಬಂಧ ಹಾಳು ಮಾಡ್ಕೋತೀರಾ. ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯು ಇವ್ಯಾವಷ್ಟು ಹೇಳ್ಕೊಳ್ಳೋಷ್ಟು ನಿಮಗೆ ಸಿಗೋದಿಲ್ಲ. ಕೇತು ನೋಡಿ, ಹನ್ನೆರಡನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಇವನು ಒಂದು ಮತ್ತು ಹತ್ತನೇ ಭಾವದ ಸ್ವಾಮಿ, ಇವನು ಏಳು ಮತ್ತು ನಾಲ್ಕನೇ ಭಾವದ ಸ್ವಾಮಿ, ಇವನು ಎರಡು ಮತ್ತು ಒಂಬತ್ತನೇ ಭಾವದ ಸ್ವಾಮಿ. ನೋಡಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂದರೆ ವಿಪರೀತ ಡ್ಯಾಮೇಜ್ ಆಗಿದೆ. ನಿಮ್ಮ ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರಲ್ಲಿ ವ್ಯತ್ಯಾಸ ಬರುತ್ತೆ, ಹ್ಯಾಬಿಟ್ಸ್ ಬಹಳ ಕೆಟ್ಟದಾಗಿ ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಸಮತೋಲನವಾಗಿರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಸಂಬಂಧಿಗಳು ನಿಮಗೆ ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದಲ್ಲಿ ತಗಾದೆ ಇರುತ್ತೆ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗಿರುತ್ತೆ. ಇಂಗ್ಲೀಷಲ್ಲಿ ಒಳ್ಳೆ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಚನತ್ವ ದಾಟಿ ಆಗಲಿ ಸತ್ಯಾಂಶ ಇರೋದಿಲ್ಲ, ಸಂಸ್ಕಾರ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಇದು ಎರಡನೇ ಭಾವದ ಫಲ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವುದಿಲ್ಲ, ಒಳ್ಳೆ ಗುಣಗಳನ್ನು ಹೊಂದಿರುವುದಿಲ್ಲ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡುವುದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಆಗಿರಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆ ನಡೆಯನ್ನು ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಇರುತ್ತೆ, ಒಳ್ಳೆ ಟೇಸ್ಟ್ ಇರುವುದಿಲ್ಲ, ಬಹಳ ಬೇಜವಾಬ್ದಾರಿತನ ಇರುತ್ತೆ, ಬೇಜವಾಬ್ದಾರಿಯಾಗಿ ನಡ್ಕೋತೀರಿ.
ಹತ್ತನೇ ಭಾವದ ಫಲ ಹೇಳಿಬಿಟ್ಟಿದ್ದೀನಿ ನಾನು, ನಾಲ್ಕನೇ ಭಾವದ ಫಲನೂ ಹೇಳಿದ್ದೀನಿ, ಏಳನೇ ಭಾವದ ಫಲನೂ ಹೇಳಿದ್ದೀನಿ, ಏಳನೇ ಭಾವದ ಫಲ ಹೇಳಿದ್ದೀನಿ, ನಾಲ್ಕನೇ ಭಾವದ ಫಲ ಹೇಳಿದ್ದೀನಿ, ಹತ್ತನೇ ಭಾವದ ಫಲ ಹೇಳಿದ್ದೀನಿ. ಒಂಬತ್ತನೇ ಭಾವದ ಫಲ, ಗುರುವಿನ ಆಶೀರ್ವಾದ ನಿಮಗೆ ಸಿಗೋದಿಲ್ಲ, ಗುರುಬಲ ಇರೋದಿಲ್ಲ, ಧರ್ಮವನ್ನು ನಂಬೋದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಸುಖಮಯ ಜೀವನ ಕಷ್ಟ ಆಗುತ್ತೆ, ಗೆಲುವು ಬಹಳ ಕಷ್ಟ ಆಗುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ದೇವರ ಆಶೀರ್ವಾದ ಉಳಿಯೋದಿಲ್ಲ, ಅನ್ಲಕ್ಕಿಯಾಗಿರ್ತೀರಿ, ಪಾಪದ ಕೆಲಸ ಮಾಡ್ತೀರಿ, ಅದು ಮನೆಯ ನೆಮ್ಮದಿ ಹಾಳು ಮಾಡ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಜಾತಕ ಬಹಳ ಕೆಟ್ಟಿದೆ ಇವ್ರೆ, ಬಹಳ ಅಂದ್ರೆ ಬಹಳ ಕೆಟ್ಟಿದೆ. ಹೌದು ನೋಡಿ, ಚಂದ್ರ, ಸೂರ್ಯ, ಶನಿ ಮೂರು ನಿಮ್ಮ ಏಳನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹನ್ನೊಂದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಎರಡನೇ ಭಾವ ನೋಡ್ತಾನೆ. ಐದರಲ್ಲಿ ಒಳ್ಳೆ ವಿದ್ಯೆ ದಾಂಪತ್ಯ ಕೊಡ್ತಾನೆ, ಏಳರಲ್ಲಿ ದಾ ಜೀವನ ಸಾಗಿಸ್ತಾನೆ, ಹನ್ನೊಂದರಲ್ಲಿ ಲಾಭ ಮಾಡ್ತಾನೆ, ಎರಡರಲ್ಲಿ ವ್ಯವಹಾರ ನಡೆಸ್ತಾನೆ. ಹೌದು, ಇದೊಂದೇ ಒಳ್ಳೆಯದು, ಉಳುಕಿದ್ದೆಲ್ಲವೂ ಕೆಟ್ಟದ್ದೇ. ನೋಡಿ, ಸೀದಾ ನಾಲ್ಕನೇ ಭಾವ ನೋಡ್ತಾನೆ, ಆಮೇಲೆ ಏಳನೇ ಭಾವ ನೋಡ್ತಾನೆ, ಆಮೇಲೆ ಎಂಟನೇ ಭಾವ ನೋಡ್ತಾನೆ. ಕಷ್ಟ ಅಂತ ಏನಾದರೂ ಬಂದರೆ ಕುಜನಿಂದನೇ ನಿಮ್ಗೆ ಬರೋದು. ಗುರು ನೋಡಿ ಸೀದಾ ಐದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನೋಡಿ ಆರನೇ ಭಾವ ನೋಡ್ತಾನೆ, ಎಂಟನೇ ಭಾವ ನೋಡ್ತಾನೆ. ಗುರುವಿನಿಂದ ಬಹಳ ಡೇಂಜರ್ಸ್. ಹೌದು, ಇಲ್ವೇ ಇಲ್ಲ ಅವರು. ಅಸ್ತಂಗದ ಅಂದ್ರೆ ಡೆಡ್ ಅಂತ ಅರ್ಥ. ನೋಡಿ, ಒಂದನೇದು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಅದಾದ್ಮೇಲೆ ಶನಿ ಶಾಂತಿ, ಸಾರಿ ಶನಿಯನ್ನು ಬಿಟ್ಟು ಉಳಿದ ಎಂಟು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಶನಿಯೊಬ್ಬನ ಬಿಟ್ಟು ಉಳಿದ ಎಂಟು ಗ್ರಹಗಳ ಶಾಂತಿಯನ್ನು ಮಾಡ್ಕೊಳ್ಳಿ, ಆಕಳ ದಾನ. ಹೌದು, ಬೇರೆ ದಾರಿನೇ ಇಲ್ಲ ನಿಮಗೆ. ನಾ ಆ್ಯಕ್ಚುಲಿ ಇಪ್ಪತ್ತು ನಿಮಿಷ ತನಕ ಜಾತಕ ಹೇಳ್ತೀನಿ, ಅವ್ರು ಹೇಳೋಕ್ಕಾಗ್ತಾ ಇಲ್ಲ ನನಗೆ.
ಇಲ್ಲಿ ನೋಡಬೇಕಾಗಿದ್ದು ಒಂದು ಐದು ಏಳು ಒಂಬತ್ತು. ಒಂದನೇ ಮನೆ ಸ್ವಾಮಿ ಬುಧ ಅಷ್ಟಮದಲ್ಲಿ, ಐದನೇ ಮನೆ ಸ್ವಾಮಿ ಶನಿ ಏಳರಲ್ಲಿ, ಏಳನೇ ಮನೆ ಸ್ವಾಮಿ ಗುರು ಅಷ್ಟಮದಲ್ಲಿ, ಒಂಬತ್ತನೇ ಮನೆ ಸ್ವಾಮಿ ಅಷ್ಟಮದಲ್ಲಿ. ಸೊ ದಾಂಪತ್ಯ ಆಗುವುದಿಲ್ಲ, ಅರ್ಕ ವಿವಾಹ ಮಾಡಿಕೊಳ್ಳೇಬೇಕು ನಾವು. ದಾಂಪತ್ಯದ ಜೀವನವು ಬಹಳ ಕಷ್ಟ ಇದೆ ನಿಮಗೆ. ದಾಂಪತ್ಯದ ಜೀವನ ಬಹಳ ಕಷ್ಟ ಇದೆ. ದಯವಿಟ್ಟು ನೀವು ಅರ್ಕ ವಿವಾಹ ಮಾಡಿಕೊಳ್ಳೇಬೇಕು. ಬನ್ನಿ, ಹಾಗಾದ್ರೆ ಕೆಲಸದ ವಿಚಾರವಾಗಿ ನೋಡೋಣ. ಕುಜ ನಾಲ್ಕರಲ್ಲಿದ್ದಾನೆ, ಸೂರ್ಯ ಮತ್ತು ಶನಿ ಹತ್ತರಲ್ಲಿದ್ದಾರೆ. ಕೆಲಸಕ್ಕೇನು ಚಿಂತೆ ಇಲ್ಲ, ಮಾಡ್ತೀರ, ಕೆಲಸಕ್ಕೇನು ಚಿಂತೆ ಇಲ್ಲ. ಶನಿ ದಶೆ ಮುಗಿದು ಹೋಗಿದೆ, ಬುಧ ದಶೆ ಅಸ್ತಂಗತ ಬುಧ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಪ್ಲಸ್ ಅರ್ಕ ವಿವಾಹ ಮಾಡ್ಕೊಳ್ಳಿ, ಪ್ಲಸ್ ಶನಿ ಒಂದು ಬಿಟ್ಟು ಉಳಿದ ಎಂಟು ಗ್ರಹಗಳ ಜೀ ಎಂಟು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. ಗೋಮುಖ ಪ್ರಸವ, ಅರ್ಕ ವಿವಾಹ, ಶನಿನ ಬಿಟ್ಟು ಉಳಿದ ಎಲ್ಲ ಎಂಟು ಗ್ರಹಗಳ ಶಾಂತಿ ಪ್ಲಸ್ ಆಕಳ ದಾನವನ್ನು ನೀವು ಮಾಡಿಕೊಂಡಿದ್ದೆ ಕರೆ ಆದರೆ ನೂರಕ್ಕೆ ನೂರು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾವು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.